ಹಾಯ್, ಎಲ್ಲರಿಗೂ ನಮಸ್ಕಾರ. ಯಾರೇ TET ಎಕ್ಸಾಮ್ಸ್ಗೆ ವೆಯ್ಟ್ ಮಾಡ್ತಾಯಿದ್ರಿ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ಗೆ, ಸೊ ಅವ್ರಿಗೆ ಗುಡ್ ನ್ಯೂಸ್ ಇದೆ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಿಂದ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಈ ವರ್ಷ 2025ರದ್ದು. ಕಂಪ್ಲೀಟ್ ನಾನು ಅಧಿಸೂಚನೆಯನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಅದ್ರ ಮೂಲಕ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ಒಂದ್ಸಲಿ ಅಧಿಸೂಚನೆಯನ್ನು ಕಂಪ್ಲೀಟಾಗಿ ಓದ್ಕೊಳ್ಳಿ. ಎಲ್ಲ ಡೀಟೇಲ್ಸ್ನ ಅವ್ರು ಕೊಟ್ಟಿದ್ದಾರೆ ಅಂದರೆ ಕ್ಲಿಯರಾಗಿ ನಿಮ್ಮದು ಎಕ್ಸಾಮ್ ಡೇಟಿಂದ ಹಿಡಿದು ನಿಮ್ಮದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿ ರಿಸಲ್ಟ್ ಬರೋ ತನಕನೂ ನಿಮಗೆ ಏನೇನು ಪ್ರೊಸೀಜರ್ ಇದೆ ಮತ್ತು ಏನೇನು ಡಾಕ್ಯುಮೆಂಟ್ಸ್ ಇದೆ ಎಲ್ಲನೂ ಡೀಟೇಲ್ಸ್ ಆಗಿ ನಿಮಗೆ ಅಧಿಸೂಚನೆಯಲ್ಲಿ ಹೊರಡಿಸಿದ್ದಾರೆ. ನೀವು ಅಧಿಸೂಚನೆಯನ್ನು ಒಂದು ಸಲ ಅಲ್ಲ ಎರಡು ಸಲ ಆದ್ರೂ ನೀಟಾಗಿ ಓದ್ಕೊಂಡು ಅರ್ಥ ಮಾಡ್ಕೊಳ್ಳಿ. ನೀವು ಕಂಪ್ಲೀಟ್ ನೋಟಿಫಿಕೇಷನ್ಸ್ನ ಓದದೇ ಅಪ್ಲಿಕೇಶನ್ ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ಇರೋದೇ ಅಧಿಸೂಚನೆಯಲ್ಲಿ ಕೊಟ್ಟಿದ್ದಾರೆ. ಪಿನ್ ಟು ಪಿನ್ ಡಾಕ್ಯುಮೆಂಟ್ಸ್ ಏನೇನಿದೆ, ಮತ್ತು ನೀವು ಎಷ್ಟು KBಲಿ ಫೋಟೋಸ್ನ ಅಪ್ಲೋಡ್ ಮಾಡಬೇಕು, ಮತ್ತು ಏನೇನು ಡಾಕ್ಯುಮೆಂಟ್ಸ್ ರಿಕ್ವೈರ್ಡ್ ಇದೆ, ಮತ್ತು ಏನು ಎಲಿಜಿಬಿಲಿಟೀಸ್ ಇದೆ, ನೀವು TETಗೆ ಅಪ್ಲೈ ಮಾಡಬೇಕು ಅಂದರೆ ನಿಮ್ಮದು ಕ್ವಾಲಿಫಿಕೇಷನ್ಸ್ ಏನಿದೆ, ಫೀಸ್ ಎಷ್ಟಿದೆ, ಹಾಲ್ ಟಿಕೆಟ್ ಯಾವಾಗ ಡೌನ್ಲೋಡ್ ಮಾಡ್ಕೋಬೇಕು, ಎಕ್ಸಾಮ್ಸ್ ಡೇಟ್ ಯಾವಾಗ, ಮತ್ತು ಎಕ್ಸಾಮ್ದು ದಿನ ನೀವು ಏನೇನು ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋಗಬೇಕು, ನೀವು ಅಪ್ಲೈ ಮಾಡಬೇಕಾದ್ರೆ ಏನು ಡೀಟೇಲ್ಸ್ ಕೊಟ್ಟಿರ್ತೀರಾ, ನೀವು ಅದು ಡಾಕ್ಯುಮೆಂಟ್ ವೆರಿಫಿಕೇಷನ್ಸ್ಗೆ ಹೋದಾಗ ಅದು ಕರೆಕ್ಟ್ ಇದೆಯಾ ಇಲ್ಲ ರಾಂಗ್ ಆಯ್ತಂದರೆ ಅವ್ರ ಕಡೆಯಿಂದ ನಿಮ್ಮ ಮೇಲೆ ಏನು ಆ್ಯಕ್ಷನ್ ಮಾಡ್ತಾರೆ, ಅದೆಲ್ಲನೂ ಡೀಟೇಲ್ಸ್ ಕೊಟ್ಟಿದ್ದಾರೆ. ನೀವು ಕಂಪ್ಲೀಟಾಗಿ ನೋಟಿಫಿಕೇಷನ್ನ ಓದ್ಕೊಂಡು ಅರ್ಥ ಮಾಡ್ಕೊಂಡು ಆಮೇಲೆ ಹೋಗಿ ಅಪ್ಲಿಕೇಶನ್ಸ್ ಹಾಕಿ. ಯಾಕಂದರೆ ಇನ್ನೂ ಡೇಟ್ ಬಿಟ್ಟಿದ್ದಾರೆ, ಬಟ್ ಇನ್ನೂ ಅಪ್ಲಿಕೇಶನ್ ಲಿಂಕ್ ಓಪನ್ ಆಗಿಲ್ಲ. 23ನೇ ತಾರೀಕಿಂದ ಅಪ್ಲಿಕೇಶನ್ ಲಿಂಕ್ ಓಪನ್ ಆಗುತ್ತೆ. ಅಕ್ಟೋಬರ್ 23ನೇ ತಾರೀಕಿಂದ ಅಪ್ಲಿಕೇಶನ್ ಲಿಂಕ್ ಓಪನ್ ಆಗುತ್ತೆ. ಲಾಸ್ಟ್ ಡೇಟ್ ಬಂದು 9ನೇ ತಾರೀಕು ನವಂಬರ್ ಮಂತ್ ಇದೆ. ಸೊ ನಿಮಗೆ ಲಾಸ್ಟ್ ಡೇಟ್ ಇನ್ನೂ ಟೈಮ್ ಇದೆ, ನೀಟಾಗಿ ನೋಡ್ಕೊಂಡು ಅಪ್ಲಿಕೇಶನ್ಸ್ ಫಿಲ್ ಮಾಡ್ಕೊಳ್ಳಿ. ಎಕ್ಸಾಮ್ ಡೇಟ್ ಕೂಡ ಆಲ್ರೆಡಿ ಬಿಟ್ಟಿದ್ದಾರೆ ಅವರು. 7ನೇ ತಾರೀಕು 12ನೇ ತಿಂಗಳು 2025 ಭಾನುವಾರ ಇದೆ. ಅಂದರೆ ಡಿಸೆಂಬರ್ 7 ಎಕ್ಸಾಮ್ಸ್ ಇದೆ. ಮಾರ್ನಿಂಗ್ 9:30ಯಿಂದ 12 o'clock ತನಕ ಒಂದು ಪೇಪರ್ ಎಕ್ಸಾಮ್ ಇದೆ. ಪೇಪರ್ 2 ಎಕ್ಸಾಮ್ ಬಂದು ಸೇಮ್ ಟೈಮೇನೆ 7ನೇ ತಾರೀಕು 12ನೇ ತಿಂಗಳು 2025 ಭಾನುವಾರ ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 4 ಪೇಪರ್ 2 ಎಕ್ಸಾಮ್ಸ್ನ ಮಾಡ್ತಾರೆ. ನೀವು ಕಂಪ್ಲೀಟಾಗಿ ಆನ್ಲೈನಲ್ಲೇ ಅರ್ಜಿ ಸಲ್ಲಿಸಬೇಕು, ಯಾವುದೇ ಥರ ಬೇರೆ ಆಪ್ಷನ್ಸ್ ಇಲ್ಲ. ಆನ್ಲೈನಲ್ಲೇ ನೀವು ಅಪ್ಲಿಕೇಶನ್ನ ಹಾಕಬೇಕು ಮತ್ತು ಫೀಸ್ ಕೂಡ ನೀವು ಆನ್ಲೈನಲ್ಲೇ ಪೇ ಮಾಡಬೇಕು. ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋಕ್ಕೂ ಮುಂಚೆನೇ ಅವ್ರದ್ದು ವೆಬ್ಸೈಟ್ ಲಿಂಕ್ ಕೊಟ್ಟಿದ್ದಾರೆ. ನೀವು ಆ ಲಿಂಕ್ ಮೂಲಕ ಕೆಲವೊಂದು ಡೀಟೇಲ್ಸ್ನ ನೋಡ್ಕೊಂಡು ನೀವು ತಪ್ಪಾಗಿ ಯಾವುದೇ ಇನ್ಫಾರ್ಮೇಷನ್ಸ್ ಹಾಕಬೇಡಿ ಅಂತ ಫಸ್ಟೇ ಹೇಳಿದ್ದಾರೆ. ಸೊ ಹಾಗಾಗಿ ನೀವು ನೋಟಿಫಿಕೇಷನ್ಸ್ ಓದಲೇಬೇಕು. ನಾನಿದ್ರ ಡೈರೆಕ್ಟ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಬಟ್ ಲಿಂಕ್ ಓಪನ್ ಆಗಿದೆ 23ನೇ ತಾರೀಕು ಮೇಲೆ. ಫಸ್ಟು ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯೂಸರ್ ID ಮತ್ತು ಪಾಸ್ವರ್ಡ್ ಕ್ರಿಯೇಟ್ ಮಾಡಬೇಕು. ಅದನ್ನು ಹುಷಾರಾಗಿ ನೀವು ಇಟ್ಕೊಳ್ಳಿ. ನೀವು ಸೈಬರಲ್ಲಿ ಹಾಕ್ತಿದ್ದೀರ ಅಂದರೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಕೇಳಿ ನೀವು ಬರ್ಸ್ಕೊಂಡು ನೋಟ್ ಮಾಡಿ ಇಟ್ಕೊಳ್ಳಿ. ಪಾಸ್ಪೋರ್ಟ್ ಸೈಜ್ ಫೋಟೋ ಕೇಳಿದರೆ ಅದು 40 KB ಒಳಗಡೆ ಇರಬೇಕಂತೆ, ಅದ್ರ ಮೇಲೆ ಜಾಸ್ತಿ ಇರಬಾರ್ದು. ಅದನ್ನು ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಮತ್ತು ನೀವು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಸಿಗ್ನೇಚರ್ನ ಏನು ಅಪ್ಲೋಡ್ ಮಾಡ್ತೀರಾ, ಎಕ್ಸಾಮ್ ದಿನವೂ ಸೇಮ್ ಮ್ಯಾಚ್ ಆಗಬೇಕು. ಮಿಸ್ ಮ್ಯಾಚ್ ಆಯ್ತಂದರೆ ನಿಮಗೆ ಎಕ್ಸಾಮ್ಸ್ಗೆ ಅಲೋ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ಮಿಸ್ ಮ್ಯಾಚ್ ಮಾಡ್ಕೋಬೇಡಿ. ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಸಿಗ್ನೇಚರ್ ಮತ್ತು ಫೋಟೋಸ್ ಏನು ಕೊಟ್ಟಿರ್ತೀರಾ ಸ್ಕ್ಯಾನ್ಗೆ, ನೀವು ಡೈರೆಕ್ಟಾಗಿ ಎಕ್ಸಾಮ್ ಸೆಂಟ್ರಿಗೆ ಹೋಗ್ಬೇಕಾದ್ರೆ ನೀವು ಅದನ್ನೇ ತೊಗೊಂಡು ಹೋಗಬೇಕು. ಫೋಟೋ ಕೂಡ ಸಿಗ್ನೇಚರು ಸೇಮ್ ಹಾಗೇ ಮಾಡಬೇಕು ನೀವು ಎಕ್ಸಾಮ್ ಸೆಂಟ್ರಲ್ಲಿ. ಒಂದ್ಸಲಿ ಫೀಸ್ ಪೇ ಮಾಡಾದ್ಮೇಲೆ ಯಾವುದೇ ಕಾರಣಕ್ಕೂ ರಿಟರ್ನ್ಸ್ ಕೊಡಲ್ಲ ಅಂತ ಅವ್ರು ಫಸ್ಟೇ ಹೇಳಿದ್ದಾರೆ. ಒಂದ್ಸಲಿ ಅಷ್ಟೇ ಇರುತ್ತೆ. ಸೊ ನೋಡ್ಕೊಂಡು ಫೀಸ್ ಪೇ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ. ಮತ್ತು ನೀವು ಒಂದ್ಸಲಿ ಅಪ್ಲಿಕೇಶನ್ಸ್ನ ಹಾಕಬೇಕಾದ್ರೆ ನೀವು ಏನು ಇನ್ಫಾರ್ಮೇಷನ್ಸ್ ಕೊಟ್ಟಿರ್ತೀರಾ ಅದೇನಾದರೂ ರಾಂಗ್ ಬಂತಂದರೆ, ಇಲ್ಲಾಂದರೆ ಏನಾದರೂ ವ್ಯತ್ಯಾಸ ಆದರೆ ಅದಕ್ಕೆ ಕಂಪ್ಲೀಟಾಗಿ ಕ್ಯಾಂಡಿಡೇಟ್ಸನ್ನೇ ರೆಸ್ಪಾನ್ಸಿಬಿಲಿಟೀಸ್ ಆಗಿರ್ತಾರೆ ಮತ್ತು ಅದನ್ನು ರೆಸ್ಪಾನ್ಸಿಬಿಲಿಟೀಸ್ ತೊಗೊಳ್ಳಲ್ಲ ಅವರು ಅಂತ ಹೇಳಿದ್ದಾರೆ. ಎಡಿಟಿಂಗ್ ಆಪ್ಷನ್ಸ್ ಕೂಡ ಕೊಟ್ಟಿಲ್ಲ ಅವರು, ಒಂದೇ ಸಲಿನೇ ಇರೋದು. ಸೊ ನಿಧಾನ ಆದರೂ ಪರವಾಗಿಲ್ಲ, ನೋಡ್ಕೊಂಡು ಟೈಮ್ ಕೊಟ್ಟು ನೀವು ನೀಟಾಗಿ ಅಪ್ಲಿಕೇಶನ್ಸ್ನ ಫಿಲ್ ಮಾಡಿ. ಓಕೆ, ನೆಕ್ಸ್ಟು ಎಕ್ಸಾಮ್ ಫೀಸ್ ಬಂದು ನಿಮಗೆ ಸಾಮಾನ್ಯ ವರ್ಗ 2A, 2B, 3A, 3B ಅವ್ರಿಗೆ ಪೇಪರ್ 1ಗೆ 700 ರುಪೀಸ್ ಇದೆ. ಪೇಪರ್ 1 ಮತ್ತು 2 ಎರಡು ನಾನು ತೊಗೊತೀನಿ ಅಂದರೆ 1000 ರುಪೀಸ್ ಇದೆ. SC ಮತ್ತು ST ಕ್ಯಾಟಗರಿಯವ್ರಿಗೆ ಪೇಪರ್ 1ಗೆ 300 ರುಪೀಸ್, 350 ರುಪೀಸ್ ಇದೆ. ಪೇಪರ್ 2ಗೆ 500 ರುಪೀಸ್. ಎರಡೂ ಅಟೆಂಡ್ ಮಾಡ್ತೀನಿ ಅಂತಂದರೆ 500 ರುಪೀಸ್ ಆಗುತ್ತೆ ಎರಡು ಪೇಪರಿಂದ. ಮತ್ತು ವಿಶೇಷ ಚೇತನ ಉಳ್ಳವ್ರಿಗೆ ವಿನಾಯಿತಿ ಕೊಟ್ಟಿದ್ದಾರೆ, ಅಂದರೆ ಫೀಸಿಂದ ಅವ್ರಿಗೆ ವಿನಾಯಿತಿ ಇದೆ, ಅವ್ರಿಗೆ ಯಾವುದೇ ಥರ ಫೀಸ್ ಪೇ ಮಾಡೋ ಹಾಗಿಲ್ಲ. ಮತ್ತು ಪೇಮೆಂಟ್ ಕೂಡ ನೀವು ಅಷ್ಟೇ ಆನ್ಲೈನಲ್ಲೇ ಪೇಮೆಂಟ್ ಮಾಡಬೇಕು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಮೂಲಕ, ಇಂಟರ್ನೆಟ್ ಬ್ಯಾಂಕಿಂಗ್ ಇರ್ಬೋದು, ಡೆಬಿಟ್ ಕಾರ್ಡ್ ಇರ್ಬೋದು, ಕ್ರೆಡಿಟ್ ಕಾರ್ಡ್ ಯಾವುದಾದ್ರೂ ಓಕೆ, ನೀವು ಪೇ ಮಾಡ್ಬೋದು. ಮತ್ತು ಡೌಟ್ ಇರುತ್ತೆ ಕೆಲವೊಬ್ಬರಿಗೆ, ಪೇಪರ್ 1ನ ನಾವು ಅಟೆಂಡ್ ಮಾಡ್ಬೋದಾ, ಪೇಪರ್ 2 1 ಮತ್ತು 2 ಎರಡೂ ನಾವು ಅಟೆಂಡ್ ಮಾಡ್ಬೋದು ಅಂತ ತುಂಬ ಜನ ಕ್ಯಾಂಡಿಡೇಟ್ಸ್ಗೆ ಡೌಟ್ಸ್ ಇರುತ್ತೆ. ಸೊ ಪೇಪರ್ 1ನ ಯಾರ್ಯಾರು ಅಟೆಂಡ್ ಮಾಡ್ಬೋದು ಅಂತ ಹೇಳ್ತೀನಿ. ನೀವು PUCಲಿ ನೀವು 50% ತೊಗೊಂಡಿದ್ದೀರಾ ಮತ್ತು D.Ed ನೀವು ಜಾಯ್ನ್ ಆಗಿದ್ದೀರಾ ಅಥವಾ ನಂದು D.Ed complete ಆಗಿದೆ ಅಂದರೆ ಪೇಪರ್ 1ಗೆ ಎಲಿಜಿಬಿಲಿಟೀಸ್ ಆಗಿರ್ತೀರಾ. ಪೇಪರ್ 2ಗೆ ನೀವು PUCಲಿ 50% ತೊಗೊಂಡು 3 ಇಯರ್ಸ್ ಕೋರ್ಸ್ ಅಂದರೆ ನಿಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಅಥವಾ 4 ವರ್ಷದ್ದು ನಿಮ್ಮದು ಡಿಗ್ರಿ ಆಗಿರ್ಬೋದು, ಯಾವುದಾದ್ರೂ ನೀವು ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡು ನಾನು B.Ed join ಆಗಿದ್ದೀನಿ ಅಥವಾ ನಂದು B.Ed complete ಆಗಿದೆ ಅಂತ ಅಂದರೆ ನೀವು ಪೇಪರ್ 1, ಪೇಪರ್ 2 ಎರಡಕ್ಕೂ ಎಲಿಜಿಬಿಲಿಟೀಸ್ ಇರ್ತೀರಾ. ಸೊ ನಾನು ಒಟ್ಟಿಗೆ ಕ್ಲಿಯರಾಗಿ ಹೇಳಿದ್ದೀನಿ, ನೀವು ಕಂಪ್ಲೀಟ್ ಬೇಕು ಅಂತಂದರೆ ನೀವು ಒಂದ್ಸಲ ನೋಟಿಫಿಕೇಷನ್ಸ್ ಓದ್ಕೊಳ್ಳಿ, ಅವ್ರು ಕ್ಲಿಯರಾಗಿ ಕೊಟ್ಟಿದ್ದಾರೆ. ಶಾರ್ಟಾಗಿ ಹೇಳಿದ್ದೀನಿ ಅರ್ಥ ಆಗೋ ಥರ. ನಿಮ್ಗೆ ಇನ್ನೂ ಡೀಟೇಲಾಗಿ ಬೇಕು ಅಂತಂದರೆ ನೋಟಿಫಿಕೇಷನ್ ಒಂದ್ಸಲ ಕ್ಲಿಯರಾಗಿ ಓದಿದ್ರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಲಿಂಕ್ ಓಪನ್ ಆಗೋದು 23ನೇ ತಾರೀಕು ಅಕ್ಟೋಬರ್ ತಿಂಗಳು 2025ರಿಂದ ನವಂಬರ್ ಮಂತು 9ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ ನಿಮಗೆ. ಮತ್ತು ಅವ್ರದ್ದೇ ವೆಬ್ಸೈಟ್ ಮೂಲಕನೇ ನೀವು ಅಪ್ಲಿಕೇಶನ್ ಹಾಕಬೇಕು. ಸ್ಕೂಲ್ ಎಜುಕೇಷನ್ದು karnatakagovernmentin.com ಕೊಟ್ಟಿದ್ದಾರೆ, ನೀವು ಅದನ್ನು ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಮತ್ತು ಫೀಸ್ ನೀವು ಕೊಡೋದು ಅಷ್ಟೇ, ಪೇಮೆಂಟ್ ಮಾಡೋದು ನೀವು ಇನ್ ಕೇಸ್ ಚಲನಲ್ಲಿ ಪೇ ಮಾಡ್ತೀರಾ ಅಂತಂದರೆ 10ನೇ ತಾರೀಕು ನವಂಬರ್ ಮಂತ್ ಲಾಸ್ಟ್ ಇದು ಕೊಟ್ಟಿದ್ದಾರೆ. ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೂ ಆಲ್ರೆಡಿ ಅವ್ರು ಟೈಮ್ ಟೇಬಲ್ ಬಿಟ್ಟಿದ್ದಾರೆ. ಡಿಸೆಂಬರ್ 1ನೇ ತಾರೀಕಿಂದ ನಿಮಗೆ 7ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ. ಡಿಸೆಂಬರ್ ಅಂದರೆ ಒಂದು ವಾರ ಟೈಮ್ ಇರುತ್ತೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ. ಎಕ್ಸಾಮ್ ಕೂಡ 7ನೇ ತಾರೀಕು ಡಿಸೆಂಬರ್ ಮಂತು ಭಾನುವಾರ ಇದೆ. ಎಕ್ಸಾಮ್ ಸೆಂಟ್ರು ನಿಮಗೆ ಹಾಲ್ ಟಿಕೆಟಲ್ಲಿ ಕೊಟ್ಟಿರ್ತಾರೆ, ನೀವು ಅಲ್ಲಿ ನೋಡ್ಕೊಬೇಕು. ಮತ್ತು ಎಕ್ಸಾಮ್ಸ್ಗೆ ಏನೇನು ತೊಗೊಂಡೋಗ್ಬೇಕು ಅಂತ ಅವ್ರು ಡೀಟೇಲ್ಸ್ ಆಗಿ ಹೇಳಿದ್ದಾರೆ. ನೀವು ಬ್ಲೂ ಪೆನ್ ಅಥವಾ ಬ್ಲ್ಯಾಕ್ ಪೆನ್ನೇ ತೊಗೊಂಡೋಗಿರಬೇಕು, ಇನ್ನು ಯಾವ ಪೆನ್ ಆದರೂ ನಿಮ್ಗೆ ಅಲೋ ಮಾಡಲ್ಲ. ನೀವು ಎಕ್ಸಾಮ್ಗೆ 1 ಅವರ್ ಮುಂಚೆನೇ ಹೋಗಿ, ಯಾಕಂದರೆ ಅವರು ಕೆಲವೊಂದು ಪ್ರೊಸೀಜರ್ ಇದೆ. ಸೊ ಹಾಗಾಗಿ ನೀವು 1 ಅವರ್ ಮುಂಚೆ ಹೋಗಿ ನೀವು ಅಲ್ಲಿ ಆಲ್ರೆಡಿ ಪ್ರೆಸೆಂಟ್ ಇರಬೇಕು. ಅಧಿಸೂಚನೆಯಲ್ಲಿ ಇರೋ ಥರನೇ ಕಂಪ್ಲೀಟಾಗಿ ಹೇಳೋಕ್ಕೆ ಹೋದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ, ನೀವು ನೋಡೋಕ್ಕಾಗಲ್ಲ, ತುಂಬ ಬೇಜಾರಾಗ್ಬಿಡುತ್ತೆ ವಿಡಿಯೋ ಲೆಂತಿ ಆದಷ್ಟು. ಸೊ ಹಾಗಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಟಿಫಿಕೇಶನ್ ಅಧಿಸೂಚನೆದು, ನೀವು ಅದನ್ನ ಒಂದ್ಸಲ ನೀಟಾಗಿ ಓದ್ಕೊಳ್ಳಿ. ಒಂದ್ಸಲ ಇಲ್ಲ ಅಂದರೂ ಎರಡು ಸಲನಾದರೂ ಓದ್ಕೊಳ್ಳಿ. ಓದ್ಕೊಂಡು ಅರ್ಥ ಮಾಡ್ಕೊಂಡು ನೀವು ಆಮೇಲೆ ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗಿ. ಏಕೆಂದರೆ ನೀವು ಅಧಿಸೂಚನೆನ ನೋಡ್ದೇ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಹೋದರೆ ತುಂಬ ರಾಂಗ್ ಆಗುತ್ತೆ, ಯಾಕಂದರೆ ಪ್ರಾಬ್ಲಮ್ಸ್ ತುಂಬ ನೀವೇ ಕ್ರಿಯೇಟ್ ಮಾಡ್ಕೊಂಡಂಗೆ ಆಗ್ಬಿಡುತ್ತೆ. ಮತ್ತು ನೀವು ಸೈಬರಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಮುಂದೆ ಕೂತಿ ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಸಮಾಧಾನವಾಗಿ ತಾಳ್ಮೆಯಿಂದ ಅರ್ಜೆಂಟ್ ಮಾಡ್ಕೋದೇ ಅಪ್ಲಿಕೇಶನ್ನ ಫಿಲ್ ಮಾಡಿ. ಇನ್ ಕೇಸ್ ನೀವು ಅಪ್ಲಿಕೇಶನ್ ಫಿಲ್ ಮಾಡಬೇಕಾದ್ರೆ ಏನಾದ್ರು ರಾಂಗ್ ಆದರೆ ಏನಾದರೂ ನಿಮಗೆ ಎಡಿಟಿಂಗ್ ಆಪ್ಷನ್ ಅಂತೂ ಯಾವುದೇ ಕಾರಣಕ್ಕೂ ಅವ್ರು ಕೊಡಲ್ಲ ಅಂತ ಫಸ್ಟ್ ಹೇಳ್ಬಿಟ್ಟಿದ್ದಾರೆ. ಹಾಗಾಗಿ ನೀವು ಒಂದು 10 ನಿಮಿಷ ಲೇಟ್ ಆದರೂ ನಿಧಾನಕ್ಕೆ ನೋಡ್ಕೊಂಡು ಅಪ್ಲಿಕೇಶನ್ನ ಫಿಲ್ ಮಾಡಿ. ಏನಾದ್ರು ಡೌಟ್ ಇತ್ತಂದರೆ ನಾನು ಕಮೆಂಟ್ ಮಾಡಿ ರಿಪ್ಲೈ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.